ನಮಸ್ಕಾರ ಪ್ರಿಯ ಕನ್ನಡಿಗರೇ, ಕನ್ನಡ ಚಿತ್ರರಂಗವನ್ನು ಪ್ರೀತಿಸುವ ಪ್ರೇಕ್ಷಕರೇ, ನೀವೀಗ ನೋಡ್ತಿರುವ ಈ ವಿಡಿಯೋ ಒಂದು ಸಾಮಾನ್ಯ ಸಿನಿಮಾ ವಿಮರ್ಶೆಯಲ್ಲ. ಇದು ಒಂದು ಎಚ್ಚರಿಕೆಯ ಘಂಟೆ, ಒಂದು ಕನ್ನಡ ಇಂಡಸ್ಟ್ರಿಯ ಆತ್ಮ ಪರಿಶೀಲನೆ, ಒಂದು ನಿಜವಾದ ವರದಿ. ಆರಂಭಿಸುವ ಮೊದಲು ನನ್ನ ಒಂದು ಚಿಕ್ಕ ಮನವಿ. ನೀವು ಕನ್ನಡ ಸಿನಿಮಾ, ಕನ್ನಡ ಸಂಸ್ಕೃತಿ, ನಮ್ಮ ನೆಲದ ಕಲಾವಿದರನ್ನು ಪ್ರೀತಿಸುತ್ತಿದ್ದರೆ ಈಗಲೇ ಈ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿ, ವಿಡಿಯೋಗೆ ಲೈಕ್ ನೀಡಿ, ಕೊನೆಯವರೆಗೂ ನೋಡಿ. ಯಾಕೆಂದರೆ ನೀವು ಕೇಳಲಿರುವ ಪ್ರಶ್ನೆಗಳು ನಿಮ್ಮ ಮನಸ್ಸನ್ನೇ ಕಾಡುತ್ತವೆ, ನಿಮ್ಮನ್ನೇ ಯೋಚನೆಗೆ ಹಚ್ಚುತ್ತವೆ. ಇವತ್ತು ನಾವು ಕೇಳಬೇಕಾದ ಅತಿದೊಡ್ಡ ಪ್ರಶ್ನೆ ಏನು ಅಂದ್ರೆ, ಎರಡು ಸಾವಿರದ ಇಪ್ಪತ್ತೈದರಲ್ಲಿ ನಮ್ಮ ಕನ್ನಡ ಫಿಲ್ಮ್ ಇಂಡಸ್ಟ್ರಿ ಯಾಕೆ ಮುಗ್ಗರಿಸಿತು? ಯಾಕೆ ಎರಡು ನೂರ ಐವತ್ತಕ್ಕೂ ಹೆಚ್ಚು ಸಿನಿಮಾಗಳು ಬಂದರೂ ಜನ ಥಿಯೇಟರ್ಗೆ ಬರಲಿಲ್ಲ? ಯಾಕೆ ಒಳ್ಳೆಯ ಕಥೆಗಳಿದ್ದರೂ ಸಿನಿಮಾ ಓಡಲಿಲ್ಲ? ತಪ್ಪು ಯಾರದು? ನಿರ್ಮಾಪಕರದುನಾ, ನಿರ್ದೇಶಕರದುನಾ, ನಟರದುನಾ, ಪ್ರೇಕ್ಷಕರದುನಾ, ಸರ್ಕಾರದ ನೀತಿನಾ, ಅಥವಾ ನಾವು ಎಲ್ಲರೂ ಸೇರಿ ಮಾಡಿದ ತಪ್ಪಾ? ಈ ಪ್ರಶ್ನೆಗಳಿಗೆ ಉತ್ತರ ಹುಡುಕೋಕೆ ಈ ವಿಡಿಯೋ. ನೀವು ಕೇಳಿಕೊಳ್ಳಿ. ಮೊದಲ ಎರಡು ನಿಮಿಷಗಳಲ್ಲಿ ನಾನು ಕೇಳುವ ಈ ಪ್ರಶ್ನೆಗಳಿಗೆ ನಿಮ್ಮ ಮನಸ್ಸಿನಲ್ಲಿ ಉತ್ತರ ಹುಡುಕುತ್ತಾ ಈ ವಿಡಿಯೋ ನೋಡ್ತೀರಾ. ಒಂದು ಸಿನಿಮಾ ಒಳ್ಳೆಯದಾಗಿದ್ರೂ ಜನರಿಗೆ ಯಾಕೆ ತಲುಪಲ್ಲ? ಯಾಕೆ ಒಂದೇ ವಾರದಲ್ಲಿ ಐದು ಸಿನಿಮಾ ಬಂದರೆ ನಾಲ್ಕು ಸಿನಿಮಾ ಮೌನವಾಗಿ ಸಾಯುತ್ತವೆ? ಯಾಕೆ ದೊಡ್ಡ ಸ್ಟಾರ್ ಸಿನಿಮಾ ಫ್ಲಾಪ್ ಆದರೆ ಇಡೀ ಇಂಡಸ್ಟ್ರಿ ನಡುಗುತ್ತೆ? ಯಾಕೆ ಥಿಯೇಟರ್ಗೆ ಹೋಗೋ ಅಭ್ಯಾಸ ನಮ್ಮ ಕೈಯಿಂದ ಜಾರ್ತಾ ಇದೆ? ಯಾಕೆ ನಾವು ಎಲ್ಲವನ್ನೂ OTTಗೆ ಕಾಯ್ತೀವಿ? ಯಾಕೆ ಕನ್ನಡ ಸಿನಿಮಾ ಅಂದ್ರೆ ಇವತ್ತು ಈವೆಂಟ್ ಅನ್ನೋ ಭಾವನೆ ಉಳಿದಿಲ್ಲ? ಈ ಎಲ್ಲಾ ಪ್ರಶ್ನೆಗಳಿಗೆ ಉತ್ತರ ಒಂದೊಂದಾಡಿ ಬಿಚ್ಚಿಕೊಳ್ಳುತ್ತಾ ಹೋಗ್ತೀವಿ. ಎರಡು ಸಾವಿರದ ಇಪ್ಪತ್ತೈದರಲ್ಲಿ ಕನ್ನಡ ಚಿತ್ರರಂಗ ಒಂದು ವಿಚಿತ್ರ ವರ್ಷ ನೋಡಿತು. ಇತಿಹಾಸದಲ್ಲೇ ಹೆಚ್ಚು ಸಿನಿಮಾಗಳು ರಿಲೀಸಾದ ವರ್ಷ ಇದು. ಸುಮಾರು ಎರಡು ನೂರ ಐವತ್ತೈದರಿಂದ ಎರಡು ನೂರ ಐವತ್ತಾರು ಕನ್ನಡ ಸಿನಿಮಾಗಳು ಒಂದೇ ವರ್ಷದಲ್ಲಿ ಬಿಡುಗಡೆಯಾದವು. ಇದು ಹೆಮ್ಮೆ ಪಡುವ ಸಂಖ್ಯೆಯಂತೆ ಕಾಣಬಹುದು. ಆದರೆ ಇದೇ ಸಂಖ್ಯೆ ನಮ್ಮ ಇಂಡಸ್ಟ್ರಿಯ ದೊಡ್ಡ ಶಾಪವೂ ಆಯಿತು. ಯಾಕೆಂದರೆ ವರ್ಷಪೂರ್ತಿ ಸಿನಿಮಾ ಬಂದರೂ ಯಶಸ್ಸಿನ ಪ್ರಮಾಣ ಒಂದು ಶೇಕಡಕ್ಕೂ ಕಡಿಮೆ, ಅಂದರೆ ಸುಮಾರು ಶೂನ್ಯ ಬಿಂದು ಏಳು ಎಂಟು ಶೇಕಡ ಮಾತ್ರ. ಅಂದರೆ ನೂರು ಸಿನಿಮಾಗಳಲ್ಲಿ ಒಂದು ಸಿನಿಮಾ ಕೂಡ ಸಂಪೂರ್ಣ ಹಿಟ್ ಆಗಿಲ್ಲ ಅನ್ನೋ ಕಹಿ ಸತ್ಯ. ಇದನ್ನು ಕೇಳಿದಾಗ ನಿಮ್ಮ ಮನಸ್ಸಲ್ಲಿ ಒಂದು ಪ್ರಶ್ನೆ ಬರಲೇಬೇಕು. ಇಷ್ಟು ಸಿನಿಮಾ ಬಂದರೂ ಯಾಕೆ ಒಂದು ಸಿನಿಮಾ ಕೂಡ ನಮ್ಮ ಮನಸ್ಸಲ್ಲಿ ಉಳಿಯಲಿಲ್ಲ? ಕಾರಣ ಇಲ್ಲಿ ಶುರುವಾಗುತ್ತೆ. ಮೊದಲ ಕಾರಣ ಅತಿ ಹೆಚ್ಚು ರಿಲೀಸ್. ಒಂದು ವಾರದಲ್ಲಿ ನಾಲ್ಕು ಐದು ಸಿನಿಮಾ ಬಂದಾಗ ಯಾವ ಸಿನಿಮಾಗೂ ಉಸಿರಾಡೋ ಜಾಗ ಸಿಗಲ್ಲ. ಒಂದು ಸಿನಿಮಾ ಜನರಿಗೆ ಪರಿಚಯವಾಗೋಕೆ ಕನಿಷ್ಠ ಎರಡು ವಾರ ಬೇಕು. ಮಾತು ಮಾತಿಗೆ ಹರಡೋಕೆ ಸಮಯ ಬೇಕು. ಆದರೆ ಇಲ್ಲಿ ಶುಕ್ರವಾರ ಸಿನಿಮಾ ಬಂತು, ಸೋಮವಾರಕ್ಕೆ ಮುಂದಿನ ಸಿನಿಮಾ, ಬುಧವಾರಕ್ಕೆ ಮತ್ತೊಂದು ಸಿನಿಮಾ, ಹೀಗೆ ಒಂದು ಸಿನಿಮಾ ತನ್ನ ಅಸ್ತಿತ್ವವೇ ಕಳೆದುಕೊಳ್ಳುತ್ತೆ.
ಎರಡನೇ ದೊಡ್ಡ ಸಮಸ್ಯೆ ಡಿಸ್ಕವರಿ ಸಮಸ್ಯೆ. ಅಂದರೆ ಒಳ್ಳೆಯ ಸಿನಿಮಾ ಇದ್ದರೂ ಜನರಿಗೆ ಗೊತ್ತಾಗಲ್ಲ. ಟ್ರೇಲರ್ ನೋಡೋರು ಕಡಿಮೆ, ಪ್ರಚಾರಕ್ಕೆ ಹಣ ಇಲ್ಲ. ಸೋಷಿಯಲ್ ಮೀಡಿಯಾದಲ್ಲಿ ದೊಡ್ಡ ಸಿನಿಮಾ ಶಬ್ದದ ನಡುವೆ ಸಣ್ಣ ಸಿನಿಮಾ ಮೌನವಾಗಿ ಬಿಡುತ್ತೆ. ನಿಮ್ಮಲ್ಲಿ ಎಷ್ಟು ಜನ ಕೇಳ್ತೀರಾ ಈ ಪ್ರಶ್ನೆ? ಇವತ್ತು ಒಂದು ಕನ್ನಡ ಸಿನಿಮಾ ರಿಲೀಸ್ ಆಯಿತು ಅನ್ನೋದು ನಮಗೆ ಹೇಗೆ ಗೊತ್ತಾಗುತ್ತದೆ? ಪೋಸ್ಟರ್ನ, ಟ್ರೇಲರ್ನ ಅಥವಾ ಯಾರೋ ಹೇಳಿದ್ರಾ? ಬಹುತೇಕ ಸಿನಿಮಾಗಳು ಈ ಹಂತದಲ್ಲೇ ಸೋಲುತ್ತವೆ. ಮೂರನೇ ಕಾರಣ ದೊಡ್ಡ ಸ್ಟಾರ್ ಸಿನಿಮಾಗಳ ಮೇಲಿನ ಅತಿಯಾದ ನಿರೀಕ್ಷೆ. ಒಂದು ಕಾಲದಲ್ಲಿ ಒಂದು ದೊಡ್ಡ ಸ್ಟಾರ್ ಸಿನಿಮಾ ಹಿಟ್ಟಾದರೆ ಹತ್ತು ಸಣ್ಣ ಸಿನಿಮಾಗಳಿಗೂ ಲಾಭವಾಗುತ್ತಿತ್ತು. ಆದರೆ ಎರಡ್ ಸಾವಿರದ ಇಪ್ಪತ್ತೈದರಲ್ಲಿ ಕೆಲವು ದೊಡ್ಡ ಸಿನಿಮಾಗಳು ನಿರೀಕ್ಷೆಗೆ ತಕ್ಕಂತೆ ಓಡಲಿಲ್ಲ. ಇದರಿಂದ ಥಿಯೇಟರ್ ಮಾಲೀಕರು ಭಯಪಟ್ಟರು. ಮುಂದಿನ ಕನ್ನಡ ಸಿನಿಮಾಗೆ ಶೋ ಕೊಡೋಕೆ ಹಿಂಜರಿದರು. ನಿರ್ಮಾಪಕರು ಹೊಸ ಸಿನಿಮಾ ಮಾಡಲು ಹೆದರಿದರು. ಇದು ಒಂದು ಸರಪಳಿ ಪ್ರತಿಕ್ರಿಯೆ. ಒಂದು ಸಿನಿಮಾ ಸೋತಾಗ ಅದರ ಹೊಡೆತ ಹತ್ತು ಸಿನಿಮಾಗಳಿಗೆ ತಾಗಿತು. ನಾಲ್ಕನೇ ದೊಡ್ಡ ಕಾರಣ ಥಿಯೇಟರ್ ವ್ಯವಸ್ಥೆ ಮತ್ತು ಟಿಕೆಟ್ ಬೆಲೆ ಗೊಂದಲ. ಎರಡ್ ಸಾವಿರದ ಇಪ್ಪತ್ತೈದರಲ್ಲಿ ಕರ್ನಾಟಕದಲ್ಲಿ ಟಿಕೆಟ್ ಬೆಲೆ ಮಿತಿ ವಿಚಾರ ದೊಡ್ಡ ಚರ್ಚೆಯಾಯಿತು. ಸರ್ಕಾರ, ಕೋರ್ಟು, ಥಿಯೇಟರ್ ಮಾಲೀಕರು, ನಿರ್ಮಾಪಕರು ಎಲ್ಲರೂ ಗೊಂದಲದಲ್ಲಿದ್ದರು. ಟಿಕೆಟ್ ಬೆಲೆ ಎಷ್ಟಿರಬೇಕು ಅನ್ನೋದು ಸ್ಪಷ್ಟವಾಗದೇ ಇದ್ದಾಗ ಥಿಯೇಟರ್ಗಳು ಸುರಕ್ಷಿತ ಆಯ್ಕೆ ಕಡೆ ತಿರುಗುತ್ತವೆ, ಅಂದರೆ ಪ್ಯಾನ್ ಇಂಡಿಯಾ ಅಥವಾ ಬೇರೆ ಭಾಷೆಯ ದೊಡ್ಡ ಸಿನಿಮಾಗಳು. ಇದರ ಮಧ್ಯೆ ಕನ್ನಡ ಸಿನಿಮಾ ಮತ್ತಷ್ಟು ಹಿನ್ನಡೆ ಅನುಭವಿಸಿತು. ಐದನೇ ಕಾರಣ OTT ಪ್ರಭಾವ. ಇವತ್ತು ಪ್ರೇಕ್ಷಕ ಯೋಚನೆ ಏನು ಅಂದರೆ, ಈ ಸಿನಿಮಾ ಥಿಯೇಟರ್ನಲ್ಲಿ ನೋಡ್ಬೇಕಾ ಅಥವಾ ಎರಡು ವಾರ ಕಾಯ್ಬೇಕಾ ಅನ್ನೋದು. ಬಹುತೇಕರು ಕಾಯ್ತಾರೆ, ಯಾಕೆಂದರೆ ಮನೆಯಲ್ಲೇ ನೋಡುವ ಸೌಕರ್ಯ ಇದೆ. ಇದು ಮಧ್ಯಮ ಬಜೆಟ್ ಮತ್ತು ವಿಷಯವಾಧಾರಿತ ಸಿನಿಮಾಗಳಿಗೆ ದೊಡ್ಡ ಹೊಡೆತ. ಕೆಲ ಸಿನಿಮಾಗಳು ನೇರವಾಗಿ OTTಗೆ ಹೋಗಿದ್ದೇ ಇದಕ್ಕೆ ಸಾಕ್ಷಿ. ಆರನೇ ಕಾರಣ ದೊಡ್ಡ ಈವೆಂಟ್ ಸಿನಿಮಾಗಳ ಕೊರತೆ. ವರ್ಷದಲ್ಲಿ ಒಂದೊಂದು ದೊಡ್ಡ ಸಿನಿಮಾ ಬಂದಾಗ ಜನ ಮತ್ತೆ ಥಿಯೇಟರ್ಗೆ ಹೋಗುವ ಅಭ್ಯಾಸ ಬೆಳೆಸಿಕೊಳ್ತಾರೆ. ಆದರೆ ಎರಡ್ ಸಾವಿರದ ಇಪ್ಪತ್ತೈದರಲ್ಲಿ ಆ ಈವೆಂಟ್ ಗ್ಯಾಪ್ ಕಂಡುಬಂತು. ಜನ ಥಿಯೇಟರ್ನಿಂದ ದೂರ ಉಳಿದರು. ಈ ಮಧ್ಯೆ ಸಣ್ಣ ಸಿನಿಮಾ ಬಂದರೂ ಜನ ಮನಸ್ಸು ಮಾಡಿಲ್ಲ. ಏಳನೇ ಕಾರಣ ಪ್ಯಾನ್ ಇಂಡಿಯಾ ಸ್ಪರ್ಧೆ. ಇವತ್ತು ಭಾಷೆ ಗಡಿ ಉಳಿದಿಲ್ಲ. ಬೇರೆ ಭಾಷೆಯ ದೊಡ್ಡ ಸಿನಿಮಾಗಳು ಕರ್ನಾಟಕದಲ್ಲೂ ದೊಡ್ಡ ಓಪನಿಂಗ್ ಪಡೆಯುತ್ತವೆ. ಸ್ಕ್ರೀನ್ಗಳು ಕಡಿಮೆ, ಶೋಗಳು ಕಡಿಮೆ. ಇದರ ಪರಿಣಾಮ ಕನ್ನಡ ಸಿನಿಮಾಗೆ ನೇರವಾಗಿ ಬಿತ್ತು. ಈಗ ಇಲ್ಲಿ ಮತ್ತೊಂದು ಪ್ರಶ್ನೆ ಉದ್ಭವಿಸುತ್ತದೆ. ಹಾಗಾದರೆ ತಪ್ಪು ಯಾರದ್ದು? ನಿರ್ಮಾಪಕರು ತಪ್ಪಾ, ನಿರ್ದೇಶಕರು ತಪ್ಪಾ, ನಟರು ತಪ್ಪಾ, ಪ್ರೇಕ್ಷಕರು ತಪ್ಪಾ? ಉತ್ತರ ಸರಳವಾಗಿದೆ. ತಪ್ಪು ಒಂದು ವ್ಯಕ್ತಿಯಲ್ಲ, ಇದು ಒಂದು ವ್ಯವಸ್ಥೆಯ ಸಮಸ್ಯೆ. ಹೆಚ್ಚು ಸಿನಿಮಾ ಮಾಡೋದು ಸಾಕಾಗಲ್ಲ. ಸರಿಯಾದ ಸಮಯದಲ್ಲಿ ಸರಿಯಾದ ರೀತಿಯಲ್ಲಿ ಸಿನಿಮಾ ತಲುಪಬೇಕು. ಒಳ್ಳೆಯ ಕಥೆಯಿದ್ದರೆ ಸಾಕು ಅನ್ನೋ ಯುಗ ಮುಗಿದಿದೆ. ಕಥೆಯನ್ನು ತಲುಪಿಸುವ ಮಾರ್ಗವೂ ಅಷ್ಟೇ ಮುಖ್ಯ. ಎರಡ್ ಸಾವಿರದ ಇಪ್ಪತ್ತೈದು ನಮಗೆ ಒಂದು ಪಾಠ ಕಲಿಸಿದೆ. ಸಂಖ್ಯೆ ಹೆಚ್ಚಿದರೆ ಗುಣಮಟ್ಟ ಉಳಿಯಲ್ಲ. ಯೋಜನೆಯಿಲ್ಲದ ರಿಲೀಸ್ ಆತ್ಮಹತ್ಯೆ. ಪ್ರಚಾರವಿಲ್ಲದ ಸಿನಿಮಾ ಮೌನ ಮರಣ. ಥಿಯೇಟರ್ ವ್ಯವಸ್ಥೆಯ ಸ್ಥಿರತೆ ಇಲ್ಲದಿದ್ದರೆ ನಿರ್ಮಾಣ ಅಸ್ಥಿರ.
OTTಯನ್ನು ಶತ್ರುವಾಗಿ ನೋಡದೆ ಸರಿಯಾಗಿ ಬಳಸಬೇಕು. ದೊಡ್ಡ ಸಿನಿಮಾ ಮತ್ತು ಸಣ್ಣ ಸಿನಿಮಾ ಎರಡೂ ಕೈಕೈ ಹಿಡಿದು ಸಾಗಬೇಕು. ಇಲ್ಲವಾದರೆ ಇಂಡಸ್ಟ್ರಿ ಒಂಟಿಯಾಗುತ್ತದೆ. ಈ ವಿಡಿಯೋ ನೋಡ್ತಾ ಇದ್ದಾಗ ನಿಮ್ಮ ಮನಸ್ಸಲ್ಲಿ ಇನ್ನೊಂದು ಪ್ರಶ್ನೆ ಬರಬಹುದು: ಎರಡ್ ಸಾವಿರದ ಇಪ್ಪತ್ತಾರರಲ್ಲಿ ಏನು ಬದಲಾಗಬೇಕು? ಮುಂದಿನ ದಿನಗಳಲ್ಲಿ ಕನ್ನಡ ಚಿತ್ರರಂಗ ಹೇಗೆ ಎದ್ದು ನಿಲ್ಲಬೇಕು? ಉತ್ತರ ಒಂದೇ: ಒಗ್ಗಟ್ಟು, ಯೋಜನೆ, ಪ್ರೇಕ್ಷಕರ ನಂಬಿಕೆ. ನಾವು ಪ್ರೇಕ್ಷಕರಾಗಿ ಕೂಡ ಒಂದು ಹೊಣೆ ಹೊತ್ತುಕೊಳ್ಳಬೇಕು. ಒಳ್ಳೆಯ ಸಿನಿಮಾ ಬಂದಾಗ ಅದನ್ನು ಮೊದಲ ವಾರವೇ ಬೆಂಬಲಿಸಬೇಕು. ಇಲ್ಲವಾದರೆ ನಾವು ತಾವೇ ಕೇಳಿಕೊಳ್ಳುವ ಪ್ರಶ್ನೆಗಳಿಗೆ ಉತ್ತರ ಸಿಗಲ್ಲ. ಈ ವರದಿ ಯಾರನ್ನೂ ಕೆಡವೋಕೆ ಅಲ್ಲ, ಎಚ್ಚರಿಸಲು, ಎಚ್ಚೆತ್ತುಕೊಳ್ಳಲು. ಕನ್ನಡ ಚಿತ್ರರಂಗ ಬದುಕಬೇಕಾದರೆ ಎರಡ್ ಸಾವಿರದ ಇಪ್ಪತ್ತೈದರ ತಪ್ಪುಗಳನ್ನು ಮರೆತು ಮುಂದೆ ಸಾಗಬಾರದು. ಅವುಗಳನ್ನು ನೆನಪಿಟ್ಟುಕೊಂಡು ಸರಿಪಡಿಸಬೇಕು. ಇಲ್ಲವಾದರೆ ಮತ್ತೆ ಇದೇ ಪ್ರಶ್ನೆ ಕೇಳಬೇಕಾಗುತ್ತದೆ: ಕನ್ನಡ ಸಿನಿಮಾ ಯಾಕೆ ಮುಗ್ಗರಿಸಿತು? ಈ ಪ್ರಶ್ನೆ ಮತ್ತೆ ಕೇಳದಿರಲಿ ಅನ್ನೋದೇ ಈ ವರದಿಯ ಉದ್ದೇಶ. ನಿಮಗೆ ಈ ವಿಶ್ಲೇಷಣೆ ಇಷ್ಟವಾದರೆ ಲೈಕ್ ಮಾಡಿ, ನಿಮ್ಮ ಅಭಿಪ್ರಾಯವನ್ನು ಕಮೆಂಟ್ನಲ್ಲಿ ಹೇಳಿ. ಈ ವಿಡಿಯೋವನ್ನು ಕನ್ನಡ ಸಿನಿಮಾ ಪ್ರೀತಿಸುವ ಪ್ರತಿಯೊಬ್ಬರಿಗೂ ಶೇರ್ ಮಾಡಿ. ಮತ್ತೆ ಭೇಟಿಯಾಗೋಣ ಮತ್ತೊಂದು ಸತ್ಯದ ವರದಿಯೊಂದಿಗೆ. ಧನ್ಯವಾದಗಳು.